ಇನ್ನು ಕನ್ನಡ ಚಿತ್ರರಂಗದಲ್ಲಿ ಸಾಯಿ ಕುಮಾರ್ ಅವರು ಅವರದೇ ಆದಂಥ ರೀತಿಯಲ್ಲಿ ಛಾಪನ್ನು ಮೂಡಿಸಿರುವಂಥ ಅದ್ಭುತವಾದ ಕಲಾವಿದ ಅಂತ ಹೇಳ್ಬೋದು. ಇಂಥ ಅದ್ಭುತವಾದ ನಟ ಇಂದು ನೆನಪಾಗಿ ಮಾತ್ರ ಉಳಿದಿದ್ದಾರೆ. ಆಗ ನಿಜಕ್ಕೂ ಏನಾಗಿದ್ರೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿಸಿದೆ. ಕನ್ನಡ ಚಿತ್ರರಂಗದಲ್ಲಿ ತಮ್ಮದೇ ಆದಂಥ ರೀತಿಯಲ್ಲಿ ಛಾಪನ್ನು ಮೂಡಿಸಿರುವಂಥ ಅತಿ ದೊಡ್ಡ ಕಲಾವಿದ ಸಾಯಿ ಕುಮಾರ್ ಅವರು. ಆ್ಯಕ್ಷನ್ ಹೀರೋ ಅಂತಲೂ ಕೂಡ ಹೇಳ್ತಿದ್ರು. ಇನ್ನು ಪೊಲೀಸ್ ಪಾತ್ರಗಳಲ್ಲಿ ಮತ್ತು ವಿಲನ್ ಆಗಿ ಕೂಡ ಪೋಷಕ ಪಾತ್ರಗಳು ಕಾಣಿಸ್ಕೊಳ್ಳಿದಂಥ ನಟ ಸುಮಾರು 10 ವರ್ಷಗಳ ಚಿತ್ರರಂಗದಲ್ಲಿ ಅಷ್ಟಕ್ಕಷ್ಟೇ ಅಂತ ಹೇಳ್ಬೋದು. ಇತ್ತೀಚೆಗೆ ಒಂದು ಯೂಟ್ಯೂಬ್ ಮಾಧ್ಯಮದಲ್ಲಿ ಅವರನ್ನ ಪ್ರಶ್ನೆ ಮಾಡಿ ಕೇಳಿದಾಗ, ಎಲ್ಲಿ ಸರ್ ಇತ್ತೀಚೆಗೆ ಕಾಣಿಸ್ಕೊಳ್ತೀರಿ ಅಂದರೆ, ನಾನೀಗ ಸ್ವಂತ ಉದ್ಯಮವನ್ನು ಮಾಡಿಕೊಂಡಿದ್ದೇನೆ. ಚಿತ್ರರಂಗದಲ್ಲಿ ನಮ್ಮದೊಂದು ಟ್ರೆಂಡ್ ಇತ್ತು, ಆ ಟ್ರೆಂಡಲ್ಲಿ ಮಾತ್ರ ಆಯಿತು. ಈಗ ಎಲ್ಲರೂ ಪ್ಯಾನ್ ಇಂಡಿಯಾ ಸಿನಿಮಾಗಳ ಹಿಂದೆ ಬಿದ್ದಿರೋದ್ರಿಂದ ನಮ್ಮಂಥ ಸಣ್ಣ ಪುಟ್ಟ ಕಲಾವಿದರಿಗೆ ಅವಕಾಶಗಳು ಇಲ್ಲ. ಈಗ ಅದರಿಂದ ನಾವು ನಮ್ಮ ಸ್ವಂತ ಉದ್ಯಮವನ್ನು ಮಾಡಿಕೊಂಡು ಜೀವನವನ್ನು ಸಾಗಿಸಲೇಬೇಕಲ್ಲ, ಅದೇ ಕಾರಣಕ್ಕಾಗಿ ಸಾಗಿಸ್ತಾ ಹೋಗ್ತಿದ್ದೀವಿ. ಆದರೆ ಸಿಕ್ಕದಾಗ ಅವಕಾಶಗಳನ್ನು ಮಾಡಬೇಕು ಅನ್ನೋ ಆಸೆ ಇದೆ. ನಮಗೂ ಒಳ್ಳೊಳ್ಳೆ ಸಿನಿಮಾಗಳು ಮಾಡಬೇಕು ಅನ್ನೋ ಅವಕಾಶ ಇದೆ. ಆದರೆ ಈಗಿನ ಟ್ರೆಂಡೇ ಬೇರೆ ಥರ ಇದೆ, ನಮ್ಮ ಕಾಲದಲ್ಲಿ ಇದ್ದಿದ್ದ ಟ್ರೆಂಡೇ ಬೇರೆ ಥರ ಅಂತಲೂ ಕೂಡ ತುಂಬಾ ಭಾವನಾತ್ಮಕವಾಗಿ ನಟ ಸಾಯಿ ಕುಮಾರ್ ಅವರು ಹೇಳ್ತಾರೆ. ಹೌದು, ನಟ ಸಾಯಿ ಕುಮಾರ್ ಅವರು ಈ ಮೂಲಕ ಚಿತ್ರರಂಗದ ನಿಲ್ಲವಾಗಿ ಸ್ವಂತ ಉದ್ಯಮವನ್ನು ಮಾಡಿಕೊಂಡು ಈಗ ಉದ್ಯಮದ ಕೂಡ ಒಲವು ಮಾಡಿದ್ದಾರೆ. ಏನೇ ಇರಲಿ, ನಟ ಸಾಯಿ ಕುಮಾರ್ ಭವಿಷ್ಯ, ಮುಂದಿನ ಭವಿಷ್ಯ ಚೆನ್ನಾಗಿರಲಿ ಅಂತ ನಾವು ಕೂಡ ಬಯಸೋಣ.